ಶಿವಶ್ರೀ ಮತ್ತು ನನ್ನ ಮದುವೆಯ ಸಮಾರಂಭಕ್ಕೆ ಸಾಕಷ್ಟು ಶುಭಾಶಯ ಕೋರಿದ್ದೀರಿ. ರಿಸೆಪ್ಷನ್ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರೋರಿದ್ದೀರಿ. ಒಂದು ಸಣ್ಣ ರಿಕ್ವೆಸ್ಟ್ ಇದೆ. ಈ ಬುಕೆ ಗಿಕೆ ತಗೊಂಡು ಬಂದು, ಡ್ರೈ ಫ್ರೂಟ್ ಬಾಕ್ಸು, ಇನ್ನೇನೋ ಗಿಫ್ಟ್ ತಗೊಂಡು ಬಂದು ಕೊಟ್ಟು ಅದೆಲ್ಲ ವೇಸ್ಟ್ ಆಗುತ್ತೆ. ತಾವ್ಯಾರೂ ಕೂಡ ಏನೋ ಗಿಫ್ಟನ್ನಾಗಲಿ ಬುಕೇನಾಗಲಿ ಅದ್ರ ಮೇಲೆ ದುಂದು ವೆಚ್ಚ ಮಾಡ್ದಲೆ ತಾವು ಹಾಗೆ ಬನ್ನಿ.
ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಬಿಜೆಪಿ ಸಂಸದ ಹಾಗೂ ಬಿಜೆಪಿಯ ಯುವ ಮೋರ್ಚಾ ರಾಷ್ಟ್ರೀಯ ಅಧ್ಯಕ್ಷ ತೇಜಸ್ವಿ ಸೂರ್ಯ ಹಾಗೆ ಖ್ಯಾತ ಗಾಯಕಿ Sivasri Skandaprasad ಅವರ ವಿವಾಹ ಸಮಾರಂಭ ಇತ್ತೀಚೆಗೆ ನೆರವೇರಿತು. ಭಾನುವಾರವಷ್ಟೇ ಅದ್ಧೂರಿ ರಿಸೆಪ್ಷನ್ ಕೂಡ ನಡೆದಾಗಿದೆ. ಎಲ್ಲವೂ ಸುಸೂತ್ರವಾಗಿ ನಡೆದಿದೆ ಅಂದ್ಕೊಳ್ಳುವಷ್ಟರಲ್ಲಿ ತೇಜಸ್ವಿ ಸೂರ್ಯ ಅವರ ಮೇಲೆ ಒಂದು ಆರೋಪ ಕೇಳಿಬರ್ತಾ ಇದೆ. ಮದುವೆ ವಿಚಾರದಿಂದಲೇ ಅವರು ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳುವಂತಾಗಿದೆ. ಇಷ್ಟಕ್ಕೂ ತೇಜಸ್ವಿ ಸೂರ್ಯ ಅವರ ಮೇಲೆ ಈಗ ಏನ್ ಆರೋಪ ಕೇಳ್ಬಂದಿದೆ ಗೊತ್ತಾ? ತೇಜಸ್ವಿ ಸೂರ್ಯ ಅವರು ಮದುವೆ ಹೊತ್ತಲ್ಲಿ ಮಾದರಿ ನಡೆಯನ್ನ ಪ್ರದರ್ಶಿಸಿದ್ರು. ಈಗ ಇದೇ ಅವರಿಗೆ ಮುಳುವಾಗಿ ಪರಿಣಮಿಸಿರೋ ರೀತಿ ಕಾಣಿಸ್ತಾ ಇದೆ. ತೇಜಸ್ವಿ ಸೂರ್ಯ ಅವರು ಆಡಿರೋ ಒಂದು ಮಾತು ಈಗ ಈ ತರದ ಒಂದು ಕಾಂಟ್ರವರ್ಸಿಗೆ ಕಾರಣ ಆಗ್ತಾ ಇದೆ. ತೇಜಸ್ವಿ ಅವರ ಹೇಳಿಕೆ ಈಗ ಅನೇಕರ ವಿರೋಧಕ್ಕೂ ಕಾರಣ ಆಗ್ತಾ ಇದ್ದು, ಈ ಕೂಡಲೇ ಕ್ಷಮೆ ಕೇಳಬೇಕು ಅನ್ನೋ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಅಷ್ಟಕ್ಕೂ ಸಂಸದ ತೇಜಸ್ವಿ ಸೂರ್ಯ ಅವರು ಹೇಳಿದ್ದೇನು? ಈ ಪರಿ ವಿರೋಧ ವ್ಯಕ್ತವಾಗ್ತಾ ಇರೋದಾದ್ರೂ ಯಾಕೆ ಗೊತ್ತಾ? ಇತ್ತೀಚೆಗಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ತೇಜಸ್ವಿ ಸೂರ್ಯ ಅವರು ಭಾನುವಾರ ನಡೆದಂತಹ ಅದ್ಧೂರಿ ಆರತಕ್ಷತೆಗೂ ಮುನ್ನ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಯಾರ್ಯಾರು ರಿಸೆಪ್ಷನ್ಗೆ ಬರ್ತೀರೋ ದಯವಿಟ್ಟು ಹೂವಿನ ಬೊಕೆಗಳು ಹಾಗೆ ಡ್ರೈ ಫ್ರೂಟ್ಸ್ಗಳನ್ನ ತರಬೇಡಿ ಅಂತ ಸವಿನಯದಿಂದ ಮನವಿ ಮಾಡ್ಕೊಂಡಿದ್ರು. ಇದಕ್ಕೆ ಅವರು ಕೆಲವು ಕಾರಣಗಳನ್ನು ಕೂಡ ಕೊಟ್ಟಿದ್ರು. ಹೂವಿನ ಬೊಕೆಗಳಿಗೆ ಸುಮ್ಮನೆ ದುಂದು ವೆಚ್ಚ ಮಾಡಬೇಡಿ, ಕೇವಲ ಒಂದು ನಿಮಿಷದಲ್ಲಿ ಆ ಹೂವನ್ನ ಸ್ವೀಕರಿಸಿ ಪಕ್ಕಕ್ಕೆ ಇಡಲಾಗತ್ತೆ, ಇದೆಲ್ಲ ಸುಮ್ಮನೆ ವೇಸ್ಟ್ ಅಂತ ಹೇಳೋ ಮೂಲಕ ಮಾದರಿ ನಡೆ ತೋರಿದ್ರು. ಈಗ ಇದೇ ಹೇಳಿಕೆಗೆ ಒಂದ್ ರೀತಿ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಹೂವಿನ ಬೆಳೆಗಾರರು ತೇಜಸ್ವಿ ಸೂರ್ಯ ಅವರ ಹೇಳಿಕೆಯನ್ನ ಖಂಡಿಸಿದ್ದಾರೆ. ತೇಜಸ್ವಿ ಸೂರ್ಯ ಅವರು ಹೂವಿನ ಬೊಕೆಗಳನ್ನ ವೇಸ್ಟ್ ಅಂತ ಹೇಳಿರೋದು ಸರಿಯಲ್ಲ, ಕೂಡ್ಲೇ ತಮ್ಮ ಹೇಳಿಕೆ ವಾಪಸ್ ಪಡಿಬೇಕು, ಹಾಗೆ ಕ್ಷಮೆ ಕೇಳಬೇಕು ಅಂತ ದಕ್ಷಿಣ ಹೂ ಬೆಳೆಗಾರರ ಸಂಘ ಒತ್ತಾಯ ಮಾಡ್ತಾ ಇದೆ. ಸಂಸದರು ತಮ್ಮ ಮದುವೆ ಆರತಕ್ಷತೆಗೆ ಸಾರ್ವಜನಿಕರನ್ನ ಇನ್ವೈಟ್ ಮಾಡಿರೋ ವಿಡಿಯೋದಲ್ಲಿ ಹೂಗುಚ್ಛಗಳು ವೇಸ್ಟ್, ಅದನ್ನ ನೀಡಬೇಡಿ ಅಂತ ನಿರಾಕರಿಸಿದ್ರು. ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರೋ ಅವರು ಈ ರೀತಿ ಹೇಳಿಕೆ ಕೊಟ್ಟಿರೋದು ಸರಿಯಲ್ಲ ಅಂತ ಹೇಳಿದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೂಗಳಿಗೆ ವಿಶೇಷ ಸ್ಥಾನ ಇದೆ. ದೇವರ ಪೂಜೆ ಸೇರಿದ ಹಾಗೆ ಶುಭ ಸಂದರ್ಭಗಳಲ್ಲಿ ಹೂಗಳನ್ನ ಬಳಸ್ತೀವಿ. ಕಾರ್ಯಕ್ರಮಗಳಿಗೆ ಸಹಜವಾಗಿ ಹೂಗಳನ್ನ ಕೊಡುಗೆ ರೂಪದಲ್ಲಿ ಕೊಡ್ತಾರೆ. ನೀವು ಉಡುಗೊರೆಗಳನ್ನ ನಿರಾಕರಿಸಿದ್ದು ಸರಿಯಾಗಿದೆ, ಆದ್ರೆ ಹೂವಿನ ಬೊಕೆಗಳನ್ನ ವೇಸ್ಟ್ ಅಂತ ಹೇಳಿರೋದು ಸರಿಯಲ್ಲ. ಇದು ಹೂ ಬೆಳೆಗಾರರಿಗೆ ಮಾಡಿರೋ ಅವಮಾನ ಮಾತ್ರ ಅಲ್ಲ, ಲಕ್ಷಾಂತರ ರೈತರ ಶ್ರಮದ ಫಲಕ್ಕೆ ಧಕ್ಕೆಯಾಗಿದೆ ಅಂತ ಪ್ರಕಟಣೆಯಲ್ಲಿ ತಿಳಿಸಿದೆ. ತೇಜಸ್ವಿ ಸೂರ್ಯ ಅವರು ಹೇಳಿದ್ದೇನು ಅಂತ ಒಂದ್ಸಲಿ ಅಬ್ಸರ್ವ್ ಮಾಡೋದಾದ್ರೆ, ಭಾರತದಲ್ಲಿ ಪ್ರತಿ ವರ್ಷ ನಡೆಯೋ ಒಂದು ಕೋಟಿಗೂ ಅಧಿಕ ಮದುವೆ ಸಮಾರಂಭಗಳಲ್ಲಿ ಶೇಕಡ ಎಂಬತ್ತೈದರಷ್ಟು ಹೂಗಳು ಹಾಗೆ ಬೊಕೆಗಳು ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲೇ ನಿಷ್ಕ್ರಿಯವಾಗುತ್ತೆ.
ವರ್ಷಕ್ಕೆ ಏನಿಲ್ಲ ಅಂದ್ರೂ ಮುನ್ನೂರು ಸಾವಿರ ಕೆಜಿಯಷ್ಟು ಡ್ರೈ ಫ್ರೂಟ್ಸ್ ಮದುವೆ ನಡೆಯೋ ಸ್ಥಳದಲ್ಲೇ ಉಳಿದು ಹೋಗುತ್ತೆ. ಇದರಿಂದ ವಾರ್ಷಿಕ ಮುನ್ನೂರ ಹದಿನೈದು ಕೋಟಿ ಹಣ ಅನಾವಶ್ಯಕವಾಗಿ ವೆಚ್ಚವಾಗುತ್ತೆ. ಹಾಗಾಗಿ ನಮ್ಮ ಆರತಕ್ಷತೆಗೆ ಹೂವಿನ ಬೊಕೆಗಳು, ಡ್ರೈ ಫ್ರೂಟ್ಸ್ಗಳನ್ನ ದಯವಿಟ್ಟು ತರಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಈ ಮೂಲಕ ತೇಜಸ್ವಿ ಅವರು ಮಾದರಿ ಆಗೋದಕ್ಕೆ ಹೊರಟಿದ್ರು. ಈಗ ಒಂದ್ ರೀತಿ ಅದೇ ಅವರಿಗೆ ಮುಳುವಾಗೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈಗೇನಾದ್ರೂ ತೇಜಸ್ವಿ ಸೂರ್ಯ ಅವರು ತಮ್ಮ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆಯನ್ನ ಕೊಡ್ತಾರಾ, ಸಮರ್ಥನೆಯನ್ನ ಕೊಡ್ತಾರಾ ಅಥವಾ ಕ್ಷಮೆ ಕೇಳ್ತಾರಾ? ಕಾದು ನೋಡ್ಬೇಕು. ಸೊ ನಿಮಗೇನ್ ಅನ್ಸುತ್ತೆ? ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.
ನಮಸ್ಕಾರ. ಕಳೆದ ಎರಡು ದಿವಸದಿಂದ ನೀವೆಲ್ಲರೂ ಶಿವಶ್ರೀ ಮತ್ತು ನನ್ನ ಮದುವೆಯ ಸಮಾರಂಭಕ್ಕೆ ಸಾಕಷ್ಟು ಶುಭಾಶಯ ಕೋರಿದ್ದೀರಿ, ಆಶೀರ್ವಾದ ಮಾಡಿದ್ದೀರಿ. ನಾಳೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ರಿಸೆಪ್ಷನ್ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರೋರಿದ್ದೀರಿ. ನಿಮ್ಮನ್ನು ಆಹ್ವಾನ ಮಾಡಿಕೊಳ್ಳಿಕ್ಕೆ ನಾನು, ನಮ್ಮ ಮನೆಯ ಎಲ್ಲ ಸದಸ್ಯರು, ನಮ್ಮ ಕಾರ್ಯಕರ್ತರು, ನಮ್ಮ ವಾಲಂಟಿಯರ್ಸ್ನ ತಂಡ, ನಮ್ಮ ಇಡೀ ಕಚೇರಿಯ ತಂಡ ನಿಮಗೋಸ್ಕರ ಕಾಯ್ತಾ ಇದೆ. ತುಂಬ ಜನ ನಾಳೆ ಅಲ್ಲಿ ಬಂದರೆ ನಮಗೆ ಮೀಟ್ ಮಾಡೋಕ್ಕೆ ಸಿಗುತ್ತೋ ಇಲ್ವೋ, ಅಲ್ಲಿಗೇನಾದ್ರು ವಿ ಐ ಪಿ ಪಾಸ್ ಬೇಕಾ, ಸ್ಪೆಷಲ್ ಪಾಸ್ ಬೇಕಾ, ಎಲ್ಲಿಂದ ಎಂಟ್ರಿ ಎಕ್ಸಿಟ್ ಇದೆಲ್ಲ ಕೇಳ್ತಾ ಇದ್ದೀರಿ. ಆ ರೀತಿ ಯಾವುದೇ ವಿಶೇಷ ಒಂದು ವ್ಯವಸ್ಥೆ ಇಲ್ಲ. ತಾವೆಲ್ಲರೂ ಕೂಡ ಬರ್ಬೋದು. ಎಲ್ರಿಗೂ ಕೂಡ ಸುಲಭವಾಗಿ ಬಂದು ನಮ್ಮನ್ನು ಮಾತನಾಡಿಸಿ ಆಶೀರ್ವಾದ ಮಾಡಿ ಸತ್ಯನಾರಾಯಣ ಪೂಜೆಯ ಪ್ರಸಾದವನ್ನು ತೆಗೆದುಕೊಂಡು ಊಟ ಮಾಡಿ ಹೋಗುವಂಥ ವ್ಯವಸ್ಥೆಯನ್ನು ಎಲ್ಲರಿಗೂ ಆಗುವಂಥದ್ದು ಕಲ್ಪಿಸಲಾಗಿದೆ. ವಯಸ್ಸಾದವರಿಗೆ, ಸೀನಿಯರ್ ಸಿಟಿಸನ್ಸಿಗೆ, ಎಷ್ಟೋ ಜನ ಫಿಸಿಕಲಿ ಚಾಲೆಂಜ್ಡ್ ಇರೋರಿಗೆ, ದಿವ್ಯಾಂಗರಿಗೆ ವೀಲ್ಚೇರ್ ವ್ಯವಸ್ಥೆಗಳನ್ನು ಕೂಡ ನಮ್ಮ ಕಾರ್ಯಕರ್ತರು, ನಮ್ಮ ಆಫೀಸ್ನ ತಂಡ ಮಾಡಿದೆ. ತಾವೆಲ್ಲರೂ ಕೂಡ ಬನ್ನಿ, ಆಶೀರ್ವಾದ ಮಾಡಿ. ಬಟ್ ನಂದೊಂದು ಸಣ್ಣ ರಿಕ್ವೆಸ್ಟ್ ಇದೆ. ಪ್ರತಿ ಸತಿನೂ ಬರ್ತ್ಡೇ ಆಗ್ಬೋದು, ಈ ಥರದ ಕಾರ್ಯಕ್ರಮಗಳಾಗ್ಬೋದು, ಮದುವೆ ಸಮಾರಂಭಗಳಾಗ್ಬೋದು, ಈ ಬುಕೆ ಗಿಕ್ಕೆ ತೊಗೊಂಡು ಬಂದು ಡ್ರೈ ಫ್ರೂಟ್ ಬಾಕ್ಸು ಇನ್ನೇನೋ ಗಿಫ್ಟ್ ತೊಗೊಂಡು ಬಂದು ಕೊಟ್ಟು ಅದೆಲ್ಲ ವೇಸ್ಟ್ ಆಗುತ್ತೆ. ಬುಕೆ ನೀವು ಇಲ್ಲಿ ಕೊಡ್ತೀರಾ, ಅದನ್ನು ಫೋಟೋ ತೊಗೊಳತ್ತೆ, ಒಂದು ನಿಮಿಷ ಕೈ ಇಸ್ಕೊಂಡು ಅದನ್ನು ಬಿಸಾಕೋತ್ತೆ. ಅದರಿಂದ ಯಾವುದೇ ಉಪಯೋಗ ಯಾರಿಗೂ ಕೂಡ ಆಗಲ್ಲ. ನನ್ನ ರಿಕ್ವೆಸ್ಟ್ ನಿಮಗೆ, ನಿಮ್ಮ ಆಶೀರ್ವಾದಕ್ಕಿಂತ ದೊಡ್ಡದು ನಮ್ಗೆ ಏನೂ ಬೇಡ. ತಾವು ಯಾರೂ ಕೂಡ ಏನೂ ಗಿಫ್ಟನ್ನಾಗಲಿ ಬುಕೇನಾಗಲಿ ಅದ್ರ ಮೇಲೆ ದುಂದು ವೆಚ್ಚ ಮಾಡ್ದಲೆ ತಾವು ಹಾಗೇ ಬನ್ನಿ, ನಿಮ್ಮ ಆಶೀರ್ವಾದ ಮಾಡಿ, ಸತ್ಯನಾರಾಯಣ ಪೂಜೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಊಟ ಮಾಡಿ ಪ್ರಸಾದ ತೆಗೆದುಕೊಂಡು ಆಶೀರ್ವಾದ ಮಾಡಿ ಹೋಗಿ. ಇದೇ ನಾನು ನಿಮ್ಮೆಲ್ರಿಗೂ ಮಾಡ್ತಿರುವಂಥ ರಿಕ್ವೆಸ್ಟು. ನಾಳೆ ನಿಮ್ಮೆಲ್ಲರೂ ಭೇಟಿ ಮಾಡ್ತೀವಿ. ನಮಸ್ಕಾರ.